ತುಂಬಾ ಚೆನ್ನಾಗಿದೆ ಸಿನಿಮಾ. ಸಿನಿಮಾ ತುಂಬಾ ಚೆನ್ನಾಗಿದೆ, ಕತೆ ತುಂಬಾ ಚೆನ್ನಾಗಿದೆ, ಹೀರೋಯಿನ್ ಆಕ್ಟಿಂಗ್ ತುಂಬಾ ಚೆನ್ನಾಗಿದೆ, ಮತ್ತೆ ವಿಲನ್ ತುಂಬಾ ಚೆನ್ನಾಗಿ ಮಾಡಿದ್ದಾನೆ ಚಿಕ್ಕ ಹುಡುಗ. ಅದೇ ಮೇನ್ ಈ ಕ- ಈ ಫಿಲಮ್ the ಜೀವಾಳನೇ ಆ ವಿಲನ್. ತುಂಬಾ ಚೆನ್ನಾಗಿದೆ, ಪಿಕ್ಚರ್ ಚೆನ್ನಾಗಿದೆ, ಸೂಪರ್ ಮೂವಿ. ಮನೆ ಮಂದಿ ಎಲ್ಲ ಬಂದು ನೋಡ್ಬೇಕು.
ಮೇಡಮ್, ಹಳೇದು Na Ninna Bidalare Ananth ನಾಗ್ ಅವ್ರದ್ದು ಇತ್ತು.
Same ಹಾಗೆ ಇದೆ, ಸೇಮ್ ಹಾಗೆ ಇದೆ,
ಅದಕ್ಕೂ ಇದಕ್ಕೂ ಏನಾದ್ರು
ಡಿಫ್ರೆನ್ಸ್ ಇಲ್ಲ, ಅದೇ ತರಾನೇ ಅನ್ಸುತ್ತೆ. ಹಾ ಆ ಇದೆ ಇದೆ ಅದೇ ಆ ಸ್ವಲ್ಪ ಭಯ ಪಟ್ಟೆ ಸರ್, ಭಯ ಪಟ್ಟೆ.
ಓಕೆ, ಆ ಫೀಲ್ ಫ್ಯಾಕ್ಟರ್ ಇದೆಯಾ ಇನ್ನ ನಿಮ್ಗೆ? ಎಂಜಾಯ್ ಮಾಡಿದ್ರೆ ಸಿನಿಮಾ?
ಜಸ್ಟ್ ಫಸ್ಟ್ ಆತ್ಮ ಬರತ್ತಲ್ಲ ಅವಾಗ, ಮತ್ತೆ ಕ್ಲೈಮ್ಯಾಕ್ಸ್ ಅಲ್ಲಿ ಎರಡೂ ಭಯ ಆಗುತ್ತೆ. ಬಟ್ ಅಂತದೇನು ಇಲ್ಲ, ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಮಕ್ಳನ್ನ ಕರ್ಕೊಂಡ್ ಬರಕ್ ಸ್ವಲ್ಪ ಭಯ ಆಗುತ್ತೆ, ಮಗಳನ್ನ ಬಿಟ್ಟು ಬಂದಿದ್ದೀನಿ ಅದಕ್ಕೆ. ತುಂಬಾ ಚೆನ್ನಾಗಿದೆ.
Thank you madam. Cinema ಬಗ್ಗೆ ಹೇಳಿ ಮೇಡಮ್, ಏನ್ ಅನ್ನಿಸ್ತು ಸಿನಿಮಾ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಕನ್ನಡ ಮೂವಿ ಎಲ್ಲರೂ ಬಂದು ಮೂವಿ ಥಿಯೇಟರ್ ಗೆ ಬಂದು ನೋಡ್ಬೇಕು. ಸಾಂಗ್ಸ್, ಫೈಟ್ ಚೆನ್ನಾಗಿದೆ ಎಲ್ಲ.
ಇದು ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಕನ್ನಡ ಇಂಡಸ್ಟ್ರಿ ತಗೊಂಡ್ಬಂದ್ರು, ಅದ್ರ ಬಗ್ಗೆ ಹೇಳೋದು.
ಹಾ, ಡಿಫ್ರೆಂಟ್ ಆಗಿದೆ, ಡಿಫ್ರೆಂಟ್ ಆಗಿದೆ. ಎಲ್ಲರೂ ಬಂದು
ಆ ಹುಡುಗನ ಪಾತ್ರದ ಬಗ್ಗೆ,
ಚೆನ್ನಾಗಿ ಮಾಡಿರೋದು.
ಹೀರೋಯಿನ್ ಬಗ್ಗೆ,
ಹೀರೋಯಿನ್ ತುಂಬಾ ಚೆನ್ನಾಗಿ ಮಾಡಿರೋದು. ಫೈಟ್ ಇದು.
ಓವರ್ ಆಲ್ ಫ್ಯಾಮಿಲಿ ಕೂತ್ ನೋಡ್ಬೋದು ಅಂತ.
ಹಾ ಹಾ ಫ್ಯಾಮಿಲಿ ಕುತ್ಕೊಂಡು ನೋಡೋ.
Thank you madam. Cinema ಏನ್ ಅನ್ನಿಸ್ತು ನಿಮ್ಗೆ?
ಸೂಪರ್ ಆಗಿದೆ, ಆಕ್ಷನ್ ಮಾತ್ರ ಸೂಪರ್ ಆಗಿ ಮಾಡಿದ್ದಾರೆ ಹೀರೋಯಿನ್ ಅವರು, ಮತ್ತೆ ಹುಡುಗನು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಫ್ಯಾಮಿಲಿ ಎಲ್ಲ ಕೂತ್ ನೋಡ್ಬೋದಾ? ಭಯ ಆಯ್ತಾ ನಿಮ್ಗೆ?
ಇಲ್ಲ, ಹೊಸ ಕಾನ್ಸೆಪ್ಟ್, ಫ್ಯಾಮಿಲಿ ಪೂರ್ತಿ ನೋಡ್ಬೋದು.
ಭಯ ಅನ್ನೋ ಕಾನ್ಸೆಪ್ಟ್ ಇದೆ, ಮತ್ತೆ ಥ್ರಿಲ್ಲಿಂಗ್ ಇದೆ, ಸಸ್ಪೆನ್ಸ್ ಇದೆ. ಕ್ಲೈಮ್ಯಾಕ್ಸ್ ಮಾತ್ರ ತುಂಬಾ ಚೆನ್ನಾಗಿ ತಗೊಂಡಿದ್ದಾರೆ. ಬಟ್ ಕನ್ನಡದಲ್ಲಿ ಇದು ಹೊಸ ಒಂದು ಪ್ರಯತ್ನ ಇದೆ. ಇದಕ್ಕೆ ಎಲ್ಲಂದ್ರೆ ಎಲ್ಲರೂ ಸಪೋರ್ಟ್ ಮಾಡ್ಬೇಕು. ಮೀಡಿಯಾದವರಾಗ್ಲಿ ಮತ್ತೆ ಮತ್ತೆ ಪ್ರೇಕ್ಷಕರು, ಪಬ್ಲಿಕ್ ಎಲ್ಲರೂ ಸಪೋರ್ಟ್ ಮಾಡ್ಬೇಕು ಈ ಹೊಸ ಇದಕ್ಕೆ. ಡೈರೆಕ್ಟರ್ ಆಗ್ಲಿ ಮತ್ತೆ ಹೀರೋಯಿನ್ ಅವರು, ಅವರ ಒಂದು ಪ್ರಯತ್ನ, ಇಬ್ರು ಎರಡು ವರ್ಷದ ಪ್ರಯತ್ನ. ಪ್ರತಿಯೊಬ್ಬರು ಇದಕ್ಕೆ ಸಪೋರ್ಟ್ ಕೊಡ್ಲೇಬೇಕು.
ನೀವ್ ಎಷ್ಟ್ ಜನಕ್ಕೆ ಹೇಳ್ತೀರಿ ಇಂಥ ಸಿನಿಮಾ ನೋಡಿ ಅಂತ?
ತುಂಬಾ ಚೆನ್ನಾಗಿದೆ.
ಈಗ ಈ ಸಿನಿಮಾ ನೋಡ್ಬೋದು.
ಇಲ್ಲ, ಆಲ್ಮೋಸ್ಟ್ ನನ್ನ ಇದ್ರಲ್ಲಿ ಒಂದು ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಮೇಲೇನೆ ಆಗಿರುತ್ತೆ. ಇದನ್ನ ಪ್ರಮೋಟ್ ಮಾಡಿದ್ವಿ, ಅವರು ಮತ್ತೆ ಮಲ್ಟಿಪ್ಲೈ ಮಾಡಿದ್ದಾರೆ. ಬಟ್ ಏನಂದ್ರೆ ಎಲ್ಲರೂ ಇವರನ್ನ ಬಿಡದೆ ಸಕ್ಸಸ್ ಮಾಡಿಸ್ಬೇಕು.
Thank you sir.
All the best.
Thank you,
Film ಅಂತೂ ಸೂಪರ್ ಆಗಿದೆ, ಎಲ್ಲರೂ ನೋಡುವಂತದ್ದು, ಫ್ಯಾಮಿಲಿ ಸಮೇತ ನೋಡ್ಬೋದು.
thank you, thank you.